ಹೇಳು ಸರ್, ಈಗ ಈ ಖಾತೆ ಆಗಿದೆ ನಮ್ಗೆ ಇವತ್ತು.
ಯಾರು ARO sir ಒಳ್ಳೆ ಕೆಲಸ ಮಾಡಿಕೊಟ್ಟವ್ರು ಇವತ್ತು?
ಸರ್?
ARO sir ಕಡೆಯಿಂದ ಒಳ್ಳೆ ಕೆಲಸ.
ಹೌದು, ARO ಕಡೆಯಿಂದ ಆಯಿತು.
ಎಷ್ಟು ದಿನಗಳಲ್ಲಿ ಆಯ್ತು ಸರ್ ಇದು ಈ ಖಾತೆ?
5 ಡೇಸಲ್ಲಿ ಆಯಿತು.
ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆಯಾ? ಏನೋ ಮಿಸ್ಟೇಕ್ ಆಗಿದೆಯಾ?
ಎಲ್ಲ ಕರೆಕ್ಟಾಗಿದೆ. ಬೆಂಗಳೂರು ಒಂದಲ್ಲಿ ಎಂಟ್ರಿ ಮಾಡಿಸಿದ್ದೆ, ಇಲ್ಲಿ ಅಮೌಂಟ್ ಪೇ ಮಾಡಿಸಿ ಇವತ್ತು ಸಂತೋಷ ಕಳಿಸ್ಕೊಟ್ರು.
ಈಗಾಗಲೇ ಮೀಡಿಯಾದಲ್ಲಿ ಬರ್ತಾ ಇದೆ, ಈ ಖಾತೆ ಆಗ್ತಾ ಇಲ್ಲ, ಸ್ಥಗಿತ ಆಗಿದೆ ಅಂಥೇಳಿ ತುಂಬ ತುಂಬ ನ್ಯೂಸ್ಗಳು ಬರ್ತಾ ಇದ್ದರೂ ಸಹ ನಮ್ಮ ಯಲಹಂಕದಲ್ಲಿ ಅಧಿಕಾರಿಗಳು ಯಾರು ಬಂದಿದ್ದಾರೆ ಖಾತೆದಾರರು, ಅವರಿಗೆ ಬೆಂಬಲಿಸಿ ಅವರ ದಾಖಲೆಗಳನ್ನು ತಗೊಂಡು ಒಂದು ವಾರದಲ್ಲೇ ಕೆಲಸ ಮಾಡಿಕೊಟ್ಟಿರೋದು appreciable job done by our ARO sir. We congratulate all staff of ARO office Yelahanka new ಟೌನಲ್ಲಿ. ಇದೇ ರೀತಿ ನಾಗರಿಕರಿಗೆ ಅವರು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೆಚ್ಚಿನ ನಾಗರಿಕರು ಓಡಾಡೋಕ್ಕೆ ಅವಕಾಶ ಕೊಡದೆ ಭಾಳ ಶೀಘ್ರವಾಗಿ ಅವ್ರ ಕೆಲಸಗಳು ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್. ಧನ್ಯವಾದ.
ನಿಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ, ಸಿಟಿಸನ್ ಫೋರಮ್ ಅಧ್ಯಕ್ಷರು. ಎಲ್ಲ ಸಾಹೇಬರಿಗೆ ಒಂದು ಮನವಿ, ಸಿಟಿಸನ್ ಫೋರಮ್ ಕಡೆಯಿಂದ ಸೀನಿಯರ್ ಸಿಟಿಸನ್ಸ್ ಬಂದರೆ ಯಾರಾದರೂ ಬರಲಿ, ಅವ್ರಿಗೆ ಇದೇ ರೀತಿಯಾಗಿ ತಾವು ಸಹಕಾರ ಕೊಟ್ಟು ಹೆಚ್ಚಿನ ಬಾರಿ ಅವ್ರನ್ನ ಓಡಾಡಿಸದೆ ಅತಿ ಶೀಘ್ರವಾಗಿ ಅವ್ರ ಕೆಲಸಗಳು ಮಾಡಿಕೊಟ್ರೆ ಸೀನಿಯರ್ ಸಿಟಿಸನ್ಗೆ ತುಂಬ ಗೌರವಿಸಿದಂತೆ ಆಗ್ತದೆ. ಇದು ನಮ್ಮ ಮನವಿ ಸರ್, ದಯವಿಟ್ಟು ಮಾಡಿಕೊಡ್ಬೇಕು ಪ್ಲೀಸ್.